ಸಂತಸ ನೀಡುವ ತುಳಸಿ ಮಾತೆ, ಸಮೃದ್ಧಿಯ ನೀಡಲು ಬಾರೆ. ಸಂತಸ ನೀಡುವ ತುಳಸಿ ಮಾತೆ, ಸಮೃದ್ಧಿಯ ನೀಡಲು ಬಾರೆ. ಶಾಂತಿ ನೆಮ್ಮದಿ ಸೌಖ್ಯವತಾರೆ, ಶಾಂತಿ ನೆಮ್ಮದಿ ಸೌಖ್ಯವತಾರೆ, ದ್ವಾದಶಿ ದಿನವಿದು ಬಾರೆ. ಸಂತಸ ನೀಡುವ ತುಳಸಿ ಮಾತೆ, ಸಮೃದ್ಧಿಯ ನೀಡಲು ಬಾರೆ. ಮನೆಯಂಗಳದೆ ನೆಲೆಸಿದೆ ತಾಯೇ, ಪರಿಮಳ ಬೀರುತ ಬಾರೆ. ಮನೆಯಂಗಳದೆ ನೆಲೆಸಿದೆ ತಾಯೇ, ಪರಿಮಳ ಬೀರುತ ಬಾರೆ. ವಿಷ್ಣುವಿನೊಂದಿಗೆ ನಲಿಯುತ ಬಾರೆ, ವಿಷ್ಣುವಿನೊಂದಿಗೆ ನಲಿಯುತ ಬಾರೆ, ವೃಂದಾವನದ ಮಾತೆ. ಸಂತಸ ನೀಡುವ ತುಳಸಿ ಮಾತೆ, ಸಮೃದ್ಧಿಯ ನೀಡಲು ಬಾರೆ. ನೀನಿದ್ದಡೆ ಆರೋಗ್ಯದ ಸೌಖ್ಯ, ಜೀವ ಚೈತನ್ಯವತಾರೆ. ನೀನಿದ್ದಡೆ ಆರೋಗ್ಯದ ಸೌಖ್ಯ, ಜೀವ ಚೈತನ್ಯವತಾರೆ. ಕೃಷ್ಣನ ಪೂಜೆಗೆ ತುಳಸಿಯೇ ಮುಖ್ಯ, ಕೃಷ್ಣನ ಪೂಜೆಗೆ ತುಳಸಿಯೇ ಮುಖ್ಯ, ಆರತಿ ಬೆಳಗುವೆ ಬಾರೆ. ಸಂತಸ ನೀಡುವ ತುಳಸಿ ಮಾತೆ, ಸಮೃದ್ಧಿಯ ನೀಡಲು ಬಾರೆ. ಪ್ರತಿದಿನ ಬೆಳಗಿನ ಪೂಜೆಯ ಸಮಯ ಗೃಹಕಾನಂದವತಾರೆ. ಪ್ರತಿದಿನ ಬೆಳಗಿನ ಪೂಜೆಯ ಸಮಯ ಗೃಹಕಾನಂದವತಾರೆ. ಸಂಜೆಯ ದೀಪಕ್ಕೆ ಸಾಕ್ಷಿಯು ನೀನೇ, ಸಂಜೆಯ ದೀಪಕ್ಕೆ ಸಾಕ್ಷಿಯು ನೀನೆ, ಬೆಳಕನು ನೀಡಲು ಬಾರೆ. ಸಂತಸ ನೀಡುವ ತುಳಸಿ ಮಾತೆ, ಸಮೃದ್ಧಿಯ ನೀಡಲು ಬಾರೆ. ಪ್ರತಿದಿನ ಪೂಜೆಯ ಗೈಯುವ ಗೃಹಕ್ಕೆ ಶಾಶ್ವತ ಪುಣ್ಯವತಾರೆ. ಪ್ರತಿದಿನ ಪೂಜೆಯ ಗೈಯುವ ಗೃಹಕ್ಕೆ ಶಾಶ್ವತ ಪುಣ್ಯವತಾರೆ. ಭಕ್ತಿಯ ನೈವೇದ್ಯವನಿಟ್ಟವರಿಗೆ, ಭಕ್ತಿಯ ನೈವೇದ್ಯವನಿಟ್ಟವರಿಗೆ ಶಾಶ್ವತ ಲೋಕವ ತೋರೆ. ಸಂತಸ ನೀಡುವ ತುಳಸಿ ಮಾತೆ ಸಮೃದ್ಧಿಯ ನೀಡಲು ಬಾರೆ. ಮನೆಯಂಗಳದೆ ನೆಲೆಸಿದೆ ತಾಯೆ, ಔಷಧ ಗುಣವಿದೆ ಬಾರೆ. ಮನೆಯಂಗಳದೆ ನೆಲೆಸಿದೆ ತಾಯೆ, ಔಷಧ ಗುಣವಿದೆ ಬಾರೆ. ಹೃದಯದ ಬಡಿತಕ್ಕೆ ಮಿಡಿತವ ತಾರೆ, ಹೃದಯದ ಬಡಿತಕ್ಕೆ ಮಿಡಿತವ ತಾರೆ, ದಂತಕ್ಷಯ ತೊಲಗಿಸುತ್ತಾಯೇ. ಸಂತಸ ನೀಡುವ ತುಳಸಿ ಮಾತೆ ಸಮೃದ್ಧಿಯ ನೀಡಲು ಬಾರೆ. ಒತ್ತಡ ಆತಂಕವ ದೂರವ ಮಾಡೆ, ಮಧುಮೇಹಕ್ಕೂ ಒದಗಿ ಬಾರೆ. ಒತ್ತಡ ಆತಂಕವ ದೂರವ ಮಾಡೆ, ಮಧುಮೇಹಕ್ಕೂ ಒದಗಿ ಬಾರೆ. ಶೀತ ಕೆಮ್ಮನು ಶಮನವ ಮಾಡೆ, ಶೀತ ಕೆಮ್ಮನು ಶಮನವ ಮಾಡೆ, ನಿರೋಧಕ ಶಕ್ತಿಯ ತಾರೆ. ಸಂತಸ ನೀಡುವ ತುಳಸಿ ಮಾತೆ ಸಮೃದ್ಧಿಯ ನೀಡಲು ಬಾರೆ. ಲಕ್ಷ್ಮಿಯ ರೂಪವೇ ನೀನೆಂದೆನ್ನುವ ಜನರಿಗೆ ಸುಖವನ್ನು ತಾರೆ. ಲಕ್ಷ್ಮಿಯ ರೂಪವೇ ನೀನೆಂದೆನ್ನುವ ಜನರಿಗೆ ಸುಖವನ್ನು ತಾರೆ. ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಸಾಕು, ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಸಾಕು, ದುಷ್ಟ ಶಕ್ತಿಯ ದೂರವ ಮಾಡೆ. ಸಂತಸ ನೀಡುವ ತುಳಸಿ ಮಾತೆ ಸಮೃದ್ಧಿಯ ನೀಡಲು ಬಾರೆ. ಶಾಂತಿ ನೆಮ್ಮದಿ ಸೌಖ್ಯವತಾರೆ, ಶಾಂತಿ ನೆಮ್ಮದಿ ಸೌಖ್ಯವತಾರೆ, ದ್ವಾದಶಿ ದಿನವಿದು ಬಾರೆ. ಸಂತಸ ನೀಡುವ ತುಳಸಿ ಮಾತೆ ಸಮೃದ್ಧಿಯ ನೀಡಲು ಬಾರೆ.
ಸಮೃದ್ಧಿಯ ನೀಡಲು ಬಾರೆ, ಸಮೃದ್ಧಿಯ ನೀಡಲು ಬಾರೆ.
ನೋಡಿ, ಇಂತಹ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಿದ್ದೀವಿ.
ಸಮೃದ್ಧಿಯ ನೀಡಲು
ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಿದೆ. ಹಾಗಾಗಿ ನಮ್ಮ ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ, ಇಂಥವುಗಳಿಗೆ ನಮಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಿದ್ದೀನಿ.